ನಲವತ್ಮೂರನೇ ಸಂಘ ದಿನಾಚರಣೆಯ ಅತ್ಯಂತ ಸಂಭ್ರಮದ ದಿನ ಇದು. ಒಂದು ಹಬ್ಬದ ರೀತಿ ನಾವು ಆಚರಿಸ್ತೀವಿ. ಮೊದಲಿಗೆ ನಿಮ್ಮ ನಮ್ಮ ಸಂಘದ ಧ್ಯೇಯೋದ್ದೇಶಗಳನ್ನು ಹೇಳಬೇಕು ಅಂತಂದ್ರೆ, ನಲವತ್ತೈದಕ್ಕೂ ಹೆಚ್ಚು ವಿಪ್ರ ವಿದ್ಯಾರ್ಥಿಗಳಿಗೆ ರಿಯಾಯಿತಿ ದರದಲ್ಲಿ ಹೊಯ್ಸಳ ವಿದ್ಯಾರ್ಥಿ ನಿಲಯದಲ್ಲಿ ಊಟ, ವಸತಿ, ಉಪಹಾರ, ಅವರಿಗೆ ನೀರಿನ ವ್ಯವಸ್ಥೆ, ಪ್ರತಿಯೊಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿಕೊಟ್ಟಿರುತ್ತೆ. P U C, S S L C, diploma, ಪದವಿ, ಸ್ನಾತಕೋತ್ತರ ಪರೀಕ್ಷೆಗಳಲ್ಲಿ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸಿರುತ್ತೇವೆ. ಪೋಷಕರ ವಾರ್ಷಿಕ ವರಮಾನ ಎರಡು ಲಕ್ಷ ಐವತ್ತು ಸಾವಿರದ ಒಳಗಿದ್ದಲ್ಲಿ ಅವರ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡಲಾಗುತ್ತೆ. ಸಮುದಾಯದ ಆಗುಹೋಗುಗಳ ಬಗ್ಗೆ ಮತ್ತು ಸಂಘದ ಚಟುವಟಿಕೆಗಳ ಬಗ್ಗೆ ಪ್ರತಿ ತಿಂಗಳು ಪ್ರಕಟಗೊಳ್ಳುತ್ತಿರುವ ಮಾಸಿಕ ಪತ್ರಿಕೆ ಪ್ರಬುದ್ಧ ಹೊಯ್ಸಳದಲ್ಲಿ ಇದರ ಪ್ರಕಟಣೆ ಬರುತ್ತಿರುತ್ತೆ. ಸಾಹಿತ್ಯ, ಸಿನಿಮಾ, ನಾಟಕ, ಕೃಷಿ, ಪತ್ರಿಕೋದ್ಯಮ ಹಾಗೂ ಇತರ ಕ್ಷೇತ್ರಗಳಲ್ಲಿ ಅದ್ವಿತೀಯವಾಗಿ ಕೀರ್ತಿ ಸಂಪಾದಿಸಿರುವ ಸಮುದಾಯದ ಗಣ್ಯರ ಬಗ್ಗೆ ಹೊಯ್ಸಳ ಮಾಲೆಯ ಅಡಿಯಲ್ಲಿ ಕಿರುಹೊತ್ತಿಗೆಗಳ ಪ್ರಕಟಣೆ ಇದುವರೆಗೂ ಸುಮಾರು ನೂರ ಹದಿನೈದು ಪುಸ್ತಕಗಳನ್ನು ಹೊರತಂದಿರುವುದು ಇಲ್ಲಿ ಒಂದು ದಾಖಲೆಯೇ ಸರಿ. ನಿಲಯದ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಚಿಗುರು ಕಾರ್ಯಕ್ರಮದ ಮೂಲಕ ಚರ್ಚಾ ಸ್ಪರ್ಧೆ, ಆಟಪಾಠಗಳ, ಸಾಂಸ್ಕೃತಿಕ ಪ್ರತಿಭಾ ಸ್ಪರ್ಧೆಗಳನ್ನು ಕೂಡ ಏರ್ಪಡಿಸುತ್ತಿದೆ. ಪ್ರತಿ ವರ್ಷ ವಿಜೃಂಭಣೆಯಿಂದ ಜರುಗುವ ಸಂಘ ದಿನಾಚರಣೆ ಅಂದರೆ ಹೊಯ್ಸಳ ಹಬ್ಬ. ಅಲ್ಲಿ ಅಪ್ರತಿಮ ಸಾಧನೆಯನ್ನು ಗಳಿಸಿರುವ ಸುಮಾರು ಶ್ರೇಷ್ಠರಿಗೆ, ಅರವತ್ತು ಸಂವತ್ಸರಗಳ ದಾಂಪತ್ಯ ಜೀವನ ಪೂರೈಸಿರುವ ಹಿರಿಯ ದಂಪತಿಗಳಿಗೆ, ತೊಂಬತ್ತು ವರ್ಷಗಳಿಗಿಂತ ಹಿರಿಯರಾದ ಮಹನೀಯರಿಗೆ, ಎಂಬತ್ತೈದು ವರ್ಷ ಪೂರೈಸಿರುವ ಹಿರಿಯ ಮಹಿಳೆಯರಿಗೆ, ಇತ್ತೀಚಿನ ಅದ್ವಿತೀಯ ಸಾಧಕರಿಗೆ ಸಂಘದ ವತಿಯಿಂದ ಸನ್ಮಾನ ಹಾಗೂ ಗೌರವ ಸಮರ್ಪಣೆಯನ್ನು ಏರ್ಪಡಿಸಲಾಗಿದೆ. ಸಮುದಾಯದ ಆರ್ಥಿಕವಾಗಿ ಅಶಕ್ತರಾಗಿರುವ ಹಿರಿಯ ಮಹಿಳೆಯರಿಗೆ ಹಾಗೂ ಹಿರಿಯ ಪುರುಷರಿಗೆ ಮಾಸಿಕ ಪಿಂಚಣಿ ಯೋಜನೆಯಡಿ ಕೂಡ ಇದರ ಸಹಾಯವನ್ನು ವಿಸ್ತರಿಸಲಾಗುತ್ತದೆ. ಇದು ನಮ್ಮ ಸಂಘದ ಧ್ಯೇಯೋದ್ದೇಶ. ಹಲವಾರು ಜನಗಳು ನಮ್ಮ ಸಮುದಾಯದವರು ಬಂದಿರುವುದೇ ನಮಗೆ ಸಂತೋಷದ ವಿಷಯ. ನಾನು ಹೊಯ್ಸಳ ಕರ್ನಾಟಕ ಸಂಘದ ಉಪಾಧ್ಯಕ್ಷಿಣಿ ಶ್ರೀಮತಿ ಅಂಬಿಕಾ ರಾಮಚಂದ್ರ ಇದರ ಬಗ್ಗೆ ಸವಿಸ್ತರವಾಗಿ ತಿಳಿಸಿರುತ್ತೇನೆ.
ಇವತ್ತು ಎಷ್ಟು ಜನಕ್ಕೆ ಮತ್ತೆ ಇದು ವಿದ್ಯಾರ್ಥಿ ಪ್ರತಿಭಾ ಪುರಸ್ಕಾರ ಮತ್ತೆ ಇದ್ದೀರಾ ಮೇಡಮ್?
ಧನ್ಯವಾದಗಳು. ಆ, ವಿದ್ಯಾರ್ಥಿ ಪ್ರತಿಭಾ ಪುರಸ್ಕಾರ ಪ್ರತಿ ತಿಂಗಳು ನವೆಂಬರಲ್ಲಿ ನಡೆಯುತ್ತೆ. ಇವತ್ತು ಸುಮಾರು ಮೂವತ್ತರಿಂದ ನಲವತ್ತು ಅತ್ಯಂತ ಹಿರಿಯರಿಗೆ, ಆ, ವಯೋವೃದ್ಧರಿಗೆ, ಸಾಧಕರಿಗೆ ಎಲ್ಲರಿಗೂ ಕೂಡ ಸನ್ಮಾನವನ್ನು ಮಾಡಲಾಗಿದೆ. ಧನ್ಯವಾದಗಳು.
ನವೆಂಬರ್ ಡಿಸೆಂಬರ್ನಲ್ಲಿ ನಾವು ವಿದ್ಯಾರ್ಥಿ ವೇತನ ಕಾರ್ಯಕ್ರಮ ಹಮ್ಮಿಕೋತೀವಿ. ಸುಮಾರು ನೂರೈವತ್ತು ವಿದ್ಯಾರ್ಥಿಗಳಿಗೆ ಸುಮಾರು ಹತ್ತು ಲಕ್ಷ ರೂಪಾಯಿಗಳನ್ನ ಸಹಾಯಧನ ವಿತರಣೆ ಮಾಡ್ತೀವಿ.
ಏ ಸೂಪರ್.
ಅಧ್ಯಕ್ಷರಾದ ಸನ್ಮಾನ್ಯ ಸತ್ಯನಾರಾಯಣ ಅವರೇ, ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ಸುರೇಶ್ ಅವರೇ, ವೇದಿಕೆ ಮೇಲಿರುವಂತಹ ಎಲ್ಲ ಸಜ್ಜನ ಬಂಧುಗಳು, ಇವತ್ತು ಇಷ್ಟು ಬೃಹತ್ ಸಂಖ್ಯೆಯಲ್ಲಿ ಹೊಯ್ಸಳ ಕರ್ನಾಟಕದ ದಿನಾಚರಣೆ ಒಂದು ಸೇರಿರೋದು ಬಹಳ ಖುಷಿ ಆಗ್ತಿದೆ. ಇವತ್ತು ಸುರೇಶ್ ಅಂತ ಮಾತಾಡ್ತಿದ್ವಿ, ಹೆಚ್ಚು ಜನ ವಿಪ್ರ ಬಂಧುಗಳು ಸೇರೋದೇ ಬಹಳ ಕಷ್ಟ ಇದೆ. ಆದರೆ ಹೊಯ್ಸಳ ಕರ್ನಾಟಕದಿಂದ ಎಷ್ಟೋ ಜನ ಇವತ್ತು ಸೇರಿದ್ದಾರೆ ಅಂತಂದ್ರೆ ಈ ಸಂಘಟನೆ ಬಹಳ ಚೆನ್ನಾಗಿದೆ. ಇವತ್ತು ಒಳ್ಳೆಯದಾಗಲಿ ಅಂತ ನಾವು ಹೇಳ್ತಾ ಇದ್ದೇವೆ. ಅನೇಕ ಹಿರಿಯರಿಗೆ ಇವತ್ತು ವೇದಿಕೆ ಮೇಲೆ ಕರೆತಂದು ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಒಂದು ಬ್ರಾಹ್ಮಣರು ಸಂಘಟನೆ ಬಹಳ ಕಷ್ಟ ಇದೆ. ಯಾವುದೇ ಒಂದು ಅವಲಂಬಿಸಿಕೊಂಡು ಅಲ್ಪ ಮಾತ್ರ ಇವತ್ತು ಸಂಘಟನೆಗಳಾಗ್ತಾರೆ. ಬ್ರಾಹ್ಮಣರು ಯಾವತ್ತೂ ನಾವು ಸಂಘಟನೆಗಳಾಗ್ತೀವಿ, ಸಂಘಕ್ಕೆ ಒಂದು ಶಕ್ತಿ ಬರುತ್ತೆ. ನಾನು ಕೂಡ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷನಾಗಿ ಕಳೆದ ಸುಮಾರು ವರ್ಷದಿಂದ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಶೋಕ್ ಕೂಡ ಅಧ್ಯಕ್ಷರಾಗಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಹೊಯ್ಸಳ ಕರ್ನಾಟಕ ಸಂಘದ ಎಲ್ಲ ಪ್ರಮುಖರು ಇಲ್ಲೇ ಇಲ್ಲ. ಹೊಯ್ಸಳ ಕರ್ನಾಟಕ ಸಂಘ ಅಂತಂದ್ರೆ ಬ್ರಾಹ್ಮಣರಲ್ಲಿ ಬಹಳ ಪ್ರತಿಷ್ಠಿತವಾದಂತಹ ಒಂದು ಧರ್ಮ. ಅನೇಕ ಧರ್ಮದಲ್ಲಿ ಹೊಯ್ಸಳ ಕರ್ನಾಟಕ ಅಂತಂದ್ರೆ ಬಹಳ ಒಂದು ಶಕ್ತಿಶಾಲಿ. ಇವತ್ತು ಯಾರು ಶಾಸಕರಾಗಿದ್ದಾರೆ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಕೂಡ ಹೊಯ್ಸಳ ಕರ್ನಾಟಕ ಸಂಘದ ಸಾಧಕರು.
ಸೇರಿಸಬೇಕು. ಸೇರಿಸಿ ಕಷ್ಟ ದುಃಖಗಳನ್ನ ಮಾಡಿ ಅವ್ರನ್ನ ಒಂದು ಆ, ನಮ್ಮ ಪರಂಪರೆ ಏನಿದೆ, ಹೊಯ್ಸಳ ಕರ್ನಾಟಕ ಪರಂಪರೆ ಇದೆಯಲ್ಲ, ಆ ಪರಂಪರೆ ಮುಂದುವರೆದಕ್ಕೆ ಏನೇನು ಮಾಡಬೇಕು, ಸಕಲ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ.
ಹಾಗೂ.